Hi friends, welcome back to Arsikere Arun YouTube channel. ಇನ್ನೊಂದು ಟೂ ಡೇಸ್ ಎಲ್ಲ ಡೆಲಿವರಿ ಬಾಯ್ಸು ಸ್ವಲ್ಪ ಕೇರ್ಫುಲ್ ಆಗಿ ಡ್ಯೂಟಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಗೊತ್ತಿರಬೇಕೆಲ್ಲರಿಗೂ, ಈಗ ಆಲ್ರೆಡಿ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಉಂಟಾಗಿರೋದ್ರಿಂದ, ದಿತ್ವಾ ಚಂಡಮಾರುತ, ಇದ್ರ ಎಫೆಕ್ಟು ತಮಿಳುನಾಡಿನ ಚೆನ್ನೈ ಅನೇಕ ಭಾಗಗಳಲ್ಲಿ ತುಂಬ ಹೆವಿ ಮಳೆ ಬೀಳ್ತಾ ಇದೆ. ನಾಳೆ ಬೆಂಗಳೂರಿಗೂ ಕೂಡ ಮಳೆ ಆಗಮನ ಆಗ್ತಕ್ಕಂಥ ನಿರೀಕ್ಷೆ ಇದೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಹಂಗಾಗಿ ಆದಷ್ಟು ಸ್ವಲ್ಪ ಎಲ್ಲ ಡೆಲಿವರಿ ಬಾಯ್ಸ್ ಏನಿರ್ಬೋದು, ರಾಪಿಡೋ, ಬೈಕ್ ಟ್ಯಾಕ್ಸಿ ರೈಡರ್ಸು ಸ್ವಲ್ಪ ಸೇಫ್ಟಿಯಾಗಿ ರೈನ್ ಕೋಟ್ಸು, ಜರ್ಕಿನು, ಹಾಗೆ ಜಾಕೆಟ್ಗಳು, ಆದಷ್ಟು ಸ್ವಲ್ಪ ಫುಲ್ ಹೆಲ್ಮೆಟ್ ಎಲ್ಲ ಯೂಸ್ ಮಾಡಿ ಸೇಫಾಗಿರಿ. ಕೆಲವೊಂದು ಜಾಗಗಳಿಗೆ ಗೊತ್ತಿಲ್ಲದ ಏರಿಯಾಗಳಿಗೆ ಹೋಗಬೇಡಿ, ಯಾಕೆಂದರೆ ಮ್ಯಾಪ್ ಯೂಸ್ ಮಾಡೋಕ್ಕಾಗಲ್ಲ, ಮಳೆ ಬರ್ತಾ ಇರುತ್ತೆ, ಮ್ಯಾಪ್ ಯೂಸ್ ಮಾಡೋಕ್ಕಾಗಲ್ಲ, ರಿಟರ್ನ್ ನಿಮಗೆ ಬರೋಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ಆದಷ್ಟು ನಿಮಗೆ ಗೊತ್ತಿರೋ ಏರಿಯಾಗಳಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ ಒಂದು ಟೂ ಡೇಸು ಮಳೆ ಬಿಡೋವರೆಗೂ. ಏಕೆಂದರೆ ಇದು ಹೊಸಬ್ರಿಗೆ ಗೊತ್ತಾಗಲ್ಲ ಪಾಪ, ಎಲ್ಲ ಆರ್ಡರ್ ಬಿದ್ದುಬಿಟ್ಟಿರುತ್ತೆ, ಹೋಗ್ಬಿಡ್ತೀರಾ, ಮತ್ತೆ ರಿಟರ್ನ್ ಮಳೆ ಬರ್ಬೇಕಾದ್ರೆ ಲೊಕೇಶನ್ ಹಾಕೋಕ್ಕಾಗಲ್ಲ. ಅಕಸ್ಮಾತ್ ಇನ್ ಕೇಸ್ ಏನಾದ್ರು ನೀರು ಬಿದ್ದು ಮೊಬೈಲ್ ಹಾಳಾಗೋದ್ರೆ ಆಮೇಲೆ ಸುಮ್ಮನೆ ಡ್ಯೂಟಿನೂ ವೇಸ್ಟು, ಈ ಥರ ಮೊಬೈಲು ಖರ್ಚು, ಮತ್ತೆ ರಿಪೇರಿ ಮಾಡ್ಸೋಕ್ಕೆ. ಹಾಗಾಗಿ ಇವೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಆದಷ್ಟು ನಿಮ್ಮ ಏರಿಯಾಗಳಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಏರಿಯಾಗಳಲ್ಲಿ ಎಲ್ಲ ರೋಡ್ ರೆಕಲೆಕ್ಷನ್ ಲೊಕೇಶನ್ ಗೊತ್ತಿರೋದ್ರಿಂದ ಮ್ಯಾಪ್ ಆಗ್ತಕ್ಕಂಥ ನೆಸೆಸಿಟಿ ಇರಲ್ಲ. ಆದಷ್ಟು ಮೊಬೈಲ್ಗೂ ಅಷ್ಟೇ ಪೌಚೆಲ್ಲ ಹಾಕೊಂಡು ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ ಮೊಬೈಲ್ ಕೂಡ. ಟೂ ಡೇಸ್ ಫುಲ್ ಮಳೆ ಇರುತ್ತೆ ಅಂತ ಗೊತ್ತು. ತ್ರೀ ಡೇಸ್ ಆಯಿತು ಆಲ್ರೆಡಿ ಬೆಂಗಳೂರಲ್ಲಿ ಹೆಂಗಿದೆ ಚಳಿ ಅಂತ ಗೊತ್ತಿರಬೇಕು. ಸೂರ್ಯನ ಮುಖನೇ ನೋಡೋಕ್ಕಾಗಿಲ್ಲ. ಕೆಲವೊಂದು ಟೈಮು ಟೆನ್ ಡಿಗ್ರಿಗೆ ಹೋಗ್ತಾ ಇದೆ ಬೆಂಗಳೂರು. ಇಷ್ಟು ಕೋಲ್ಡ್ ನಾವು ಸುಮಾರು ವರ್ಷ ಆಯಿತು ಬೆಂಗಳೂರಲ್ಲಿ ನೋಡಿರಲಿಲ್ಲ ಇಷ್ಟು ಕೋಲ್ಡ್ ವೆದರು. ತ್ರೀ ಡೇಸಿಂದ ತುಂಬ ಅಂದರೆ ತುಂಬ ಕೋಲ್ಡ್ ಇದೆ ಬೆಂಗಳೂರಲ್ಲಿ. ನಿಜವಾಗ್ಲೂ ಡೆಲಿವರಿ ಬಾಯ್ಸ್ಗಂತೂ ಈ ಥರ ಆದರೆ ತುಂಬ ಕಷ್ಟ ಡ್ಯೂಟಿ ಮಾಡೋಕ್ಕೆ. ಬಿಸಿಲಿದ್ರೂ ಕಷ್ಟ, ಈ ಥರ ಚಳಿ ಆದ್ರೂ ಕಷ್ಟ. ಒಂದು ಲೆವೆಲ್ಗಿದ್ರೆ ಹೆಂಗೆ ಡ್ಯೂಟಿ ಮಾಡ್ಬೋದು, ಆದರೆ ಇದು ತೀರಾ ಓವರ್ ಚಳಿ ಆಗ್ಬಿಟ್ಟಿದೆ. ತ್ರೀ ಡೇಸಿಂದ ನಿಜವಾಗ್ಲೂ ಡ್ಯೂಟಿ ಮಾಡೋಕ್ಕಾಗ್ತಿಲ್ಲ, ಹೊರಗಡೆ ಬರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಆಗಿದೆ. ಎಷ್ಟು ಜಾಕೆಟು, ಟೋಪಿ, ಜರ್ಕಿನ್ ಎಲ್ಲ ಹಾಕೊಂಡ್ರೂ ಚಳಿ ಕಂಟ್ರೋಲ್ ಆಗ್ತಾ ಇಲ್ಲ. ಅಷ್ಟು ಹೆವಿ ಚಳಿ ಇರೋದ್ರಿಂದ ಡೆಲಿವರಿ ಬಾಯ್ಸ್ಗಂತೂ ತುಂಬ ಕಷ್ಟ ಆಗ್ತದೆ ತ್ರೀ ಡೇಸಿಂದ. ಅದರಲ್ಲಿ ಎಕ್ಸ್ಪೆಷಲಿ ನೈಟ್ ಶಿಫ್ಟ್ ನೈಟ್ ಮಾಡ್ತಾರಲ್ವಾ ಫುಡ್, ಸ್ವಿಗ್ಗಿ, ಝೊಮ್ಯಾಟೊ, ಇವ್ರಿಗಂತೂ ಇನ್ನೂ ತುಂಬ ಕಷ್ಟ ಪಾಪ. ನೈಟಲ್ಲಿ ಟಾರ್ಗೆಟ್ ಕಂಪ್ಲೀಟ್ ಆಗಲ್ಲ, ನೈಟೆಲ್ಲ ಮಾಡಲೇಬೇಕಾಗತ್ತೆ. ಹಂಗಾಗಿ ನೈಟ್ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಮಾಡೋಕ್ಕೆ ತುಂಬ ಕಷ್ಟ. ಯಾಕಂದರೆ ಡೇಲೇ ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಇದೆ. ಇನ್ನು ನೈಟಲ್ಲಂತೂ ಕೇಳೋಂಗಿಲ್ಲ, ಅಷ್ಟು ಹೆವಿ ಕೋಲ್ಡ್ ಆಗುತ್ತೆ. ಇನ್ನು ನಾಳೆಯಿಂದ ಬೇರೆ ಮಳೆ ಬೇರೆ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ವೀಕೆಂಡ್ ಸಂಡೇ ಆಗಿರೋದ್ರಿಂದ ಕೆಲವರು ಟಾರ್ಗೆಟ್ ಕೂಡ ಇರ್ತವೆ ಸ್ವಿಗ್ಗಿ ಝೊಮ್ಯಾಟೋದವರಿಗೆ, ಮಾಡಲೇಬೇಕು ಅವ್ರು ಕಂಪಲ್ಸರಿ. ಮಳೆ ಅಂತ ರಜಾ ಹಾಕೊಂಡು ಮನೇಲಿರೋಕ್ಕೂ ಆಗಲ್ಲ. ರಜಾ ಹಾಕಿದರೆ ವಾರವೆಲ್ಲ ಮಾಡಿರ್ತಕ್ಕಂಥ ಡ್ಯೂಟಿ ವೇಸ್ಟ್ ಆಗಿಬಿಡುತ್ತೆ. ಯಾಕೆಂದರೆ ವೀಕೆಲ್ಲ ಒಂದು ಆರು ದಿನ ಏನು ಡ್ಯೂಟಿ ಮಾಡಿರ್ತಾರೋ ಆ ಸಂಡೇ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಅವ್ರಿಗೆ ಇನ್ಸೆಂಟಿವ್ ಕವರ್ ಆಗುತ್ತೆ. ಮಳೆ ಅಂತ ಏನಾದ್ರು ಲಾಸ್ಟ್ ಡೇ ಲೀವ್ ಹಾಕಿದರೆ ವಾರವೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ, ನೀರಲ್ಲಿ ಹೋಮ ಮಾಡಿರೋ ಥರ. ಹಂಗಾಗಿ ಆದಷ್ಟು ಡ್ಯೂಟಿ ಮಾಡಿ ಸೇಫಾಗಿ ಮಾಡಿ. ಯಾಕೆಂದರೆ ಮಳೆ ಸ್ಟಾರ್ಟ್ ಆಗೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಡ್ಯೂಟಿ ಮಾಡೋಕ್ಕೆ. ಆರ್ಡ್ರ್ ಚೆನ್ನಾಗಿ ಬರುತ್ತೆ, ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳಲ್ಲ, ಆರ್ಡ್ರಸ್ಗಳು ಚೆನ್ನಾಗಿ ಬರ್ತವೆ ಮಳೆ ಇರೋದ್ರಿಂದ. ಯಾಕೆಂದರೆ ಗೊತ್ತಿರಬೇಕು, ಈ ಥರ ಚಳಿ ವೆದರ್ ಮಳೆ ಇದ್ದರೆ ಕಸ್ಟಮರ್ಸ್ ಯಾರು ಆಚೆ ಬರಲ್ಲ, ಎಲ್ಲ ಆನ್ಲೈನಲ್ಲೇ ಬುಕ್ಕಿಂಗ್ ಜಾಸ್ತಿ ಆಗುತ್ತೆ. ಬರೀ ಫುಡ್ ಡೆಲಿವರಿ ಅಂತ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಆರ್ಡ್ರ್ ಚೆನ್ನಾಗಿ ಬಂದ್ಬಿಡುತ್ತೆ. ಮಳೆ ಮೂಮೆಂಟ್ ಬಂದರೆ ಎಲ್ಲ ಪೋರ್ಟರ್ ಇರ್ಬೋದು, ಬೈಕ್ ಟ್ಯಾಕ್ಸಿ ಇರ್ಬೋದು, ಎಲ್ಲವೂ ಅಷ್ಟೇ ಆರ್ಡರ್ ಚೆನ್ನಾಗಿ ಬರ್ತವೆ, ಪಾರ್ಸಲ್ ಎಲ್ಲವ.
ಹುಡುಗರು ಕೂಡ ಕಮ್ಮಿ ಆಗ್ತಾರೆ ಮಾಡೋರು. ಯಾಕಂದ್ರೆ ಮಳೆ ಚಳಿ ಜಾಸ್ತಿ ಇದ್ರೆ ಹುಡುಗರು ಏನು ಮಾಡ್ತಾರೆ, ಜಾಸ್ತಿ ಮಾಡಲ್ಲ, ಸ್ವಲ್ಪ ಲೀವ್ ಹಾಕೊಂಡ್ಬಿಡ್ತಾರೆ. ಆದಷ್ಟು ಮನೆ ಕಡೆನೇ ಡ್ಯೂಟಿ ಮಾಡ್ಕೊಂತಾರೆ, ಸಿಟಿ ಒಳಗಡೆ ಎಲ್ಲೂ ಹೋಗಲ್ಲ. ಹಂಗಾಗಿ ಆಲ್ಮೋಸ್ಟ್ ಗೊತ್ತಿರಬೇಕು, ಇವತ್ತೇ ನಿನ್ನೆ ಇವತ್ತಿಂದಲೇ ಆರ್ಡರ್ ಜಾಸ್ತಿ ಆಗಿದ್ದಾವೆ. ಎರಡು ದಿನ ವೆದರ್ ಕೋಲ್ಡ್ ಆಗಿರೋದ್ರಿಂದನೇ ಪೋರ್ಟರಲ್ಲಿ ಸ್ವಲ್ಪ ರಾಪಿಡೋದಲ್ಲಿ ಎಲ್ಲ ಆರ್ಡರ್ ಚೆನ್ನಾಗಿ ಬರ್ತಾಯಿದ್ದಾವೆ ಎಲ್ಲ ಕಡೆ. ಇನ್ನು ನಾಳೆನೂ ಕೂಡ ಮತ್ತು ಇನ್ನೂ ಮಳೆ ಏನಾದ್ರು ಜಾಸ್ತಿ ಆದರೆ ಖಂಡಿತ ಆರ್ಡರ್ ಹೆವಿ ಆರ್ಡರ್ ಇರುತ್ತೆ. ಇನ್ನು ಒನ್ ವೀಕ್ ಇದೇ ಥರ ಇರುತ್ತೆ ವೆದರ್ ಅಂತ ಹೇಳಿದರೆ ಕೋಲ್ಡಾಗಿ. ಹಾಗಾಗಿ ಡೆಲಿವರಿ ಬಾಯ್ಸ್ ಅಷ್ಟೇ, ಆದಷ್ಟು ಸೇಫಾಗಿ ಡ್ಯೂಟಿ ಮಾಡಿ. ಯಾಕೆಂದರೆ ಆರ್ಡ್ರ್ ಚೆನ್ನಾಗಿ ಬರುತ್ತೆ ಅಂತ ಎಲ್ಲಿ ಬೇಕಲ್ಲಿ ಹೋಗಬೇಡಿ ಆರ್ಡ್ರ್ ತೊಗೊಂಡು. ಮತ್ತೆ ಮಳೆ ಇರೋದ್ರಿಂದ ಮತ್ತೆ ರಿಟರ್ನ್ ಬರೋಕ್ಕಾಗಲ್ಲ. ಸಿಟಿ ಒಳಗಡೆ ಎಲ್ಲಾರು ನೀರು ಗೀರು ತುಂಬ್ಕೊಂಬಿಡ್ತವೆ, ಗುಂಡಿ ಇರ್ತವೆ, ಗೊತ್ತಾಗಲ್ಲ ಕೆಲವೊಂದು ಏರಿಯಾಗಳು. ಯಾಕಂದರೆ ಬೆಂಗಳೂರು ರೋಡೆಲ್ಲ ಅಧ್ವಾನ ಆಗಿದ್ದಾವೆ ಕೆಲವೊಂದು ಏರಿಯಾಗಳು, ಗೊತ್ತಿರಬೇಕು. ಇವಾಗ ಇವಾಗೆಲ್ಲ ಗುಂಡಿ ಮುಚ್ಚೋ ಕೆಲಸ ನಡೀತಾ ಇದೆ, ಕೆಲವು ಕಡೆ ಇನ್ನೂ ಆಗಿಲ್ಲ. ಹಾಗಾಗಿ ಗೊತ್ತಿಲ್ಲದ ಏರಿಯಾಗಳಲ್ಲಿ ಎಲ್ಲ ಹೋಗ್ಬಿಟ್ಟು ಸಡನ್ ಅಂತ ಗುಂಡಿ ಗಿಂಡಿ ಇಳಿದು ಬಿದ್ದು ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳೋದು ಬೇಡ. ನಿಮಗೆ ಗೊತ್ತಿರ್ತಕ್ಕಂಥ ಏರಿಯಾದಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ, ಮಳೆ ಇರೋ ಟೈಮಲ್ಲಿ ಬೇರೆ ಕಡೆ ಎಲ್ಲ ಹೋಗಬೇಡಿ. ಹಾಗಾಗಿ ನಿಮಗೆ ಗೊತ್ತಿರೋ ಏರಿಯಾದಿಂದ ಎಲ್ಲಿ ಗುಂಡಿ ಇದೆ, ಎಲ್ಲಿ ರೋಡ್ ಹಾಳಾಗಿದೆ ಅಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಹಾಗಾಗಿ ಸೇಫಾಗಿ ಡ್ಯೂಟಿ ಮಾಡ್ಕೋಬೋದು. ಇನ್ನೂ ಒಂದು ತ್ರೀ ಫೋರ್ ಡೇಸು, ಜಾಸ್ತಿ ಏನಿಲ್ಲ, ಒಂದು ತ್ರೀ ಫೋರ್ ಡೇಸಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ, ಮತ್ತೆ ನಾರ್ಮಲ್ ಥರನೇ ಬಂದ್ಬಿಡುತ್ತೆ. ಈಗ ಗೊತ್ತಿರಬೇಕು, ಈ ನವಂಬರ್ ಡಿಸೆಂಬರಲ್ಲಿ ಯಾವಾಗಲೂ ಅಷ್ಟೇ ಸೈಕ್ಲೋನ್ ಬಂದೇ ಬರುತ್ತೆ ಒಂದ್ಸರಿ. ತಮಿಳ್ನಾಡಿಗೆ ಸ ಚಂಡಮಾರುತ ಇದ್ದಾಗ ಅದು ಎಫೆಕ್ಟ್ ಕರ್ನಾಟಕದ ಬೆಂಗಳೂರಿಗೆ ತಟ್ಟೆ ತಟ್ಟುತ್ತೆ. ಯಾಕಂದ್ರೆ ನಮ್ಮ ಬಾರ್ಡ್ರ್ ಇರೋದು ಬೆಂಗಳೂರು, ತಮಿಳ್ನಾಡು ಬಾರ್ಡ್ರ್ ಆಗಿರೋದ್ರಿಂದ ಇದು ಎಫೆಕ್ಟ್ ಫಸ್ಟ್ ತಟ್ಟೋದೇ ಬೆಂಗಳೂರಿಗೇನೆ. ಹಾಗಾಗಿ ಒಂದು ತ್ರೀ ಫೋರ್ ಡೇಸ್ ಇದ್ದೇ ಇರುತ್ತೆ ಈ ಥರ ವೆದರು. ಅದು ಸ್ವಲ್ಪ ಹಿಂಗಾದಾಗ ಡೆಲಿವರಿ ಬಾಯ್ಸ್ಗೆ ಸ್ವಲ್ಪ ಕಷ್ಟನೇ ಡ್ಯೂಟಿ ಮಾಡೋಕ್ಕೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ವಿಧಿ ಇಲ್ಲ, ಬೇರೆ ಆಪ್ಷನ್ನೇ ಇಲ್ಲ ಡೆಲಿವರಿ ಬಾಯ್ಸ್ಗೆ. ಮಳೆ ಬಂದರೂ ಸರಿ, ಬಿಸಿಲಿದ್ರೂ ಸರಿ, ಚಂಡಮಾರುತ ಇದ್ರೂ ಸರಿ, ಡೆಲಿವರಿ ಬಾಯ್ಸ್ ಡ್ಯೂಟಿ ಮಾಡಲೇಬೇಕಾಗತ್ತೆ. ರಜಾ ಹಾಕೊಂಡು ಇರೋಕ್ಕೂ ಆಗಲ್ಲ, ವೀಕೆಂಡ್ ಆಗಿರೋದ್ರಿಂದ ಅದರಲ್ಲೂ ಎಕ್ಸ್ಪೆಷಲಿ ಇನ್ನೂ ಡ್ಯೂಟಿ ಮಾಡಲೇಬೇಕು ಕಂಪಲ್ಸರಿ. ಸ್ವಿಗ್ಗಿ ಝೊಮ್ಯಾಟೋದವ್ರಂತನೂ ಆದಷ್ಟು ಹುಷಾರ ಮಾಡಿ ಸೇಫಾಗಿ ಡ್ಯೂಟಿ ಮಾಡಿ. ಒಂದು ತ್ರೀ ಫೋರ್ ಡೇಸ್ ಅಷ್ಟೇ, ಜಾಸ್ತಿ ದಿವಸ ಏನಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ನಾವಂತೂ ಫುಲ್ ಪ್ಯಾಕಿಂಗ್ ಆಗ್ಬಿಟ್ಟಿದ್ದೀವಿ, ಯಾಕಂದರೆ ಚಳಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ತ್ರೀ ಡೇಸಿಂದ ಫುಲ್ ಹೆವಿ ಚಳಿ ಆಗ್ಬಿಟ್ಟಿದೆ, ಡ್ಯೂಟಿ ಮಾಡೋಕ್ಕೆ ಆಗ್ತಾಯಿಲ್ಲ, ಮನೆಯಿಂದ ಆಚೆ ಬರೋದು ಕಷ್ಟ. ಬಟ್ ಆದರೂ ರಜಾ ಹಾಕ್ಕೊಂಡು ಇರೋಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಟ್ರಿಪ್ ಹೋಗಿ ಬರ್ತಾ ಇದ್ದೀವಿ ಮಾರ್ಕೆಟ್ಗೆ. ಜಾಸ್ತಿ ಏನು ಡ್ಯೂಟಿ ಮಾಡ್ತಾ ಇಲ್ಲ. ನೀವು ಏನು ಡ್ಯೂಟಿ ಮಾಡ್ತೀರಂತ ಎಲ್ಲ ಮೆಸೇಜಲ್ಲಿ ಹಾಕ್ತಾ ಇರ್ತಾರೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ತಿಳಿಸಿ ಅಂತ. ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ಏನು ಡ್ಯೂಟಿ ಮಾಡ್ತೀನಿ, ಯಾವ ಥರ ಮಾಡ್ತಾಯಿದ್ದೀನಿ ಅಂತವ. ಸದ್ಯಕ್ಕೆ ಇದಾಗಿತ್ತು ಇವತ್ತು. ನಾಳೆ ಒಂದು ತ್ರೀ ಫೋರ್ ಡೇಸ್ ಈ ಥರ ಮಳೆ ಹವಾಮಾನ ಇಲಾಖೆಯಿಂದ ತಿಳಿಸ್ಕೊಟ್ರು, ಈ ಥರ ವೆದರ್ ಚೇಂಜ್ ಆಗುತ್ತೆ, ಮಳೆ ಬರುತ್ತೆ, ಹಂಗಾಗಿ ಆದಷ್ಟು ಡೆಲಿವರಿ ಬಾಯ್ಸಿಗೆ ಸ್ವಲ್ಪ ಸೇಫ್ ಆಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರ್ತೀರಾ, ಪ್ಲೀಸ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಎವ್ರಿ ಡೇ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ. ಇದೇ ಥರ ವಾಚ್ ಮಾಡ್ತಾ ಇರ್ಬೋದು, ಇದೇ ಥರ ಸಪೋರ್ಟ್ ಮಾಡಿ. ನಾವು ಕೂಡ ಎವ್ರಿ ಡೇ ಇದೇ ಥರ ಡೆಲಿವರಿ ಫೀಲ್ಡ್ ಬಗ್ಗೆ ಏನೇ ಒಂದು ಹೊಸ ಅಪ್ಡೇಟ್ ಬಂದ್ರೂ ಖಂಡಿತ ತಿಳಿಸ್ಕೊಡ್ತಾನೆ ಇರ್ತೀವಿ. ಒಂದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಪ್ರತಿದಿನವೂ ಅಷ್ಟೇ ಒಂದು ವಿಡಿಯೋ ಮಾಡ್ತಾನೆ ಇರ್ತೀವಿ ಡೆಲಿವರಿ ಫೀಲ್ಡ್ ಬಗ್ಗೆ ಸಪೋರ್ಟ್ ಮಾಡ್ಕೊಂಡು. ನೀವು ಕೂಡ ನಮಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.